ಹಾಯ್ ಎಲ್ರಿಗೂ ನಮಸ್ಕಾರ. ಹೋದ ಶುಕ್ರವಾರ ನಮ್ಮನೇಲಿ ಬಾಗಿಲು ನಿಲ್ಲಿಸಿದ್ವಿ. ಬಾಗಿಲು ಪೂಜೆಗೆ ಮುಹೂರ್ತನ ಒಂಬತ್ತರಿಂದ ಹತ್ತು ಗಂಟೆವರೆಗೂ ಕೊಟ್ಟಿದ್ರು. ಇದೇ ಕಾರಣಕ್ಕೆ ನಾನು ಕೂಡ ಊರಿಗೆ ಹೋಗಿದ್ದೆ. ಬಾಗಿಲು ಪೂಜೆಗೆಲ್ಲ ಪ್ರಿಪೇರ್ ಮಾಡ್ಕೋಬೇಕಲ್ವಾ, ಸೊ ನಾನು ಕೂಡ ಬಾಗಿಲು ವಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಾಗಿಲು ಒರ್ಸೋಕ್ಕೆ ನಾನು ನೀರು ಮತ್ತು ಗೋಮನ ಮಿಕ್ಸ್ ಮಾಡಿಕೊಂಡು ಕಂಪ್ಲೀಟಾಗಿ ಎಲ್ಲ ಕಡೆ ನೀಟಾಗಿ ಬಾಗಿಲು ಒರೆಸಿದ್ದೀನಿ. ಬಾಗಿಲೆಲ್ಲ ಒರೆಸಿ ಕ್ಲೀನ್ ಆದಮೇಲೆ ಸ್ವಲ್ಪ ಜನ ಮುತ್ತೈದೆಯವರು ಹೋಗಿ ಗಂಗಾ ಪೂಜೆ ಮಾಡ್ಕೊಂಬಂದರು. ನಂತರ ಬಾಗಿಲು ನಿಲ್ಲಿಸಬೇಕಿತ್ತು. ಬಾಗಿಲು ನಿಲ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಬಾಗಿಲು ಸ್ವಲ್ಪ ಹೆವಿ ಇದ್ದಿದ್ದರಿಂದ ಸ್ವಲ್ಪ ಕಷ್ಟ ಆಯಿತು. ಬಾಗಿಲು ನಿಲ್ಸಾಯಿತು. ಈಗ ಬಾಗಿಲು ಪೂಜೆ ಮಾಡೋಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡಬೇಕಲ್ವಾ, ಸೊ ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ್ವಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯಾವುದೇ ಫಂಕ್ಷನ್ಸು, ಒಳ್ಳೆ ಕಾರ್ಯ, ಸಮಾರಂಭ ಅಂದರೆ ಮಾವಿನ ಎಲೆ ಮತ್ತು ಬಾಳೆಕಂದನ್ನು ಕಟ್ಟೋ ಅಭ್ಯಾಸ ಇದೆ. ಅದೇ ಥರ ನಾವು ಕೂಡ ಮಾವಿನ ಎಲೆ ಸಿಗಿಸಿ ಬಾಳೆಕಂದನ್ನು ಕಟ್ಟಿದ್ವಿ. ಜೊತೆಗೆ ಬಾಗಿಲಿನ ಹೂವಿನ ಹಾರ ಹಾಕಿ ಅಲಂಕಾರ ಮಾಡಿದ್ವಿ. ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊಂಡು ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡಿದರು. ಈ ಎಲ್ಲ ನವಧಾನ್ಯಗಳನ್ನು ಒಂದು ಬಿಳಿ ಬಟ್ಟೆ ತೊಗೋಬೇಕು. ಬಿಳಿ ಬಟ್ಟೆನ ಅರಿಶಿನ ಮಾಡಿ ಆ ಬಟ್ಟೆ ಒಳಗೆ ಈ ಎಲ್ಲ ನವಧಾನ್ಯಗಳನ್ನು ಸ್ವಲ್ಪ ಸ್ವಲ್ಪ ಹಾಕಿ ಬಾಗಿಲಿಗೆ ಕಟ್ಟಬೇಕು. ನವಧಾನ್ಯಗಳನ್ನು ಬಾಗಿಲಿಗೆ ಕಟ್ಟೋ ಉದ್ದೇಶ ಏನು ಅಂದರೆ, ಕೆಲವ್ರು ಹೇಳೋ ಪ್ರಕಾರ ನವಧಾನ್ಯಗಳು ನವಗ್ರಹಗಳ ಸಂಕೇತ, ಸೊ ನವಗ್ರಹಗಳ ಅನುಗ್ರಹ ಮನೆ ಮೇಲಿರಲಿ ಅಂತ ಕಟ್ಟುತ್ತಾರೆ. ಇನ್ನು ಕೆಲವೊಬ್ರು ಹೇಳೋ ಪ್ರಕಾರ ಮನೆಯಲ್ಲಿ ದವಸ ಧಾನ್ಯಗಳು ತುಂಬಿರಲಿ ಅನ್ನೋ ಉದ್ದೇಶದಿಂದ ಕಟ್ಟುತ್ತಾರೆ. ಇದನ್ನು ಪಂಚಲೋಹ ಅಂತ ಕರೀತಾರೆ. ಇದನ್ನು ಬಾಗಿಲು ಕೆಳಗಿಡಬೇಕು. ಇದ್ರ ಜೊತೆಗೆ ಸ್ಮಾಲ್ ಬೆಳ್ಳಿ ಮತ್ತು ಬಂಗಾರದ ಪೀಸ್ ಇಟ್ಟರೆ ಒಳ್ಳೆಯದು. ಎಲ್ಲರೂ ಕೂಡ ಬಾಗಿಲು ಪೂಜೆನ ಮಾಡಿದರು. ಜೊತೆಗೆ ದಕ್ಷಿಣ ಕೊಟ್ಟು ಪಲ್ಲಾರ ಹಂಚಿ ಬಾಗಿಲು ಪೂಜೆನ ಮುಗಿಸಿದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe.